ಹಲೋ ಫ್ರೆಂಡ್ಸ್, ನಮ್ಮೂರು ಸುರಪೂರು ಶೂರರ ನಾಡು. ಆ ಊರಿನ ಹೆಮ್ಮೆಯ ಗಟ್ಟಿಗಿತ್ತಿ ಮಲ್ಲಮ್ಮನವರು ಬಿಗ್ ಬಾಸ್ ಸೀಸನ್ 12ರ ಕಂಟೆಸ್ಟೆಂಟ್ ಆಗಿ ಹೋಗ್ಯಾರ. ಇದು ನಮ್ಗ ಹೆಮ್ಮೆ ಅಂದ್ರ ದೊಡ್ಡ ಒಂದು ಖುಷಿಯ ವಿಚಾರ. ನಮ್ಮೂರ್ ಅಂದ ತಕ್ಷಣ ನಾವು ಸಪೋರ್ಟ್ ಮಾಡ್ಲಾರ್ದೆ ಇರ್ತೀವಿ? ಖಂಡಿತವಾಗ್ಲೂ ಸಪೋರ್ಟ್ ಮಾಡೇ ಮಾಡ್ತೀವಿ ಗೈಸ್. ನಮ್ಮೂರ ಕೀರ್ತಿ ಪತಾಕಿ ಬಿಗ್ ಬಾಸ್ ಮನ್ಯಾಗ ಹಾರಾಡಕತ್ತೈತಿ ಅಂತಂದ್ರೆ ಎಷ್ಟು ಖುಷಿ ಆಗ್ತೈತಿ. ಮಲ್ಲಮ್ಮನವರು ಸ್ಟಾರ್ಟಿಂಗ್ ಹೋದಾಗ ಏನು ಅವರ ಮಾತಿನ ಚಕಮಕಿ, ಏನು ಅವರ ಒಗಟಿನ ಸರಮಾಲೆಗಳು, ಎಲ್ಲರಿಗೂ ಹುಚ್ಚಿಡ್ಸು ಹೋಗಿತ್ತು. ಅವ್ರು ಆಡಿದ ಗೇಮು, ಅವ್ರು ನಡ್ಕೊಂಡ ರೀತಿ ಎಲ್ಲರಿಗಂದ್ರೆ ಎಲ್ಲರಿಗೂ ಇಷ್ಟ ಆಗೈತಿ. ಬಟ್ ಸರಿ ಇದ್ರೆ ಸರಿನೇ ಹೇಳ್ಬೇಕಾಗ್ತೈತಿ, ತಪ್ಪಿದ್ರೆ ತಪ್ಪು ಅಂತಾನೆ ಹೇಳ್ಬೇಕಾಗಿತ್ತು. ನಮ್ಮೂರವರು ಅಂದ ತಕ್ಷಣ ನಾವು ತಪ್ಪಿದ್ದನ್ನು ಸರಿ ಅಂತ ಹೇಳಕ್ಕ ಇಷ್ಟಪಡಂಗಿಲ್ಲ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಹೇಳಿ ಕಮೆಂಟ್ ಬಾಕ್ಸ್ದಾಗ ಹಾಕ್ರಿ. ನಮ್ಮ ಮಲ್ಲಮ್ಮನವರು ಫಸ್ಟ್ ಹೋದಾಗ ಟ್ರ್ಯಾಕ್ ತುಂಬಾ ಕರೆಕ್ಟ್ ಆಗಿತ್ತು. ಈಗ ಯಾಕೋ ಸ್ವಲ್ಪ ಎಲ್ಲೋ ಎಡವಕತ್ತೈತಿ ಅಂತ ಅನ್ಸಕತ್ತೈತಿ. ಬಿಗ್ ಬಾಸ್ ಮನಿ ಅಂತಂದ್ರೆ ನಮ್ಮ ವ್ಯಕ್ತಿತ್ವನ ತೋರಿಸ್ಕೊಳ್ಳುವಂತಹ ಒಂದು ಸ್ಟೇಜ್. ಬಟ್ ಅದನ್ನ ಎಲ್ಲೋ ಅವ್ರು ಮರ್ತಾರ ಅನ್ಸಕತ್ತೈತಿ, ಒಬ್ರ ಮೇಲೆ ಡಿಪೆಂಡ್ ಆಗ್ಯಾರ ಅಂತ ಅನ್ಗಿಸ್ ನನ್ಗೆ ಅನ್ಸಕತ್ತೈತಿ ಗೈಸ್. ನಿಮಗೆ ಏನ್ ಅನ್ಸಕತ್ತೈತಿ ಅನ್ನೋದನ್ನ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಮಾಡ್ರಿ. ಬೇಗ ಎಚ್ಚೆತ್ಕೊಂಡ್ರ ಒಳ್ಳೇದಾಗ್ತೈತಿ, ಇಲ್ಲ ಅಂತಂದ್ರ ಗೊತ್ತದಲ್ಲ ಏನಾಗ್ತದ ಅಂತ ಹೇಳಿ ಗೀಸಿಂದ. ಬಟ್ ಇದು ಯಾವಾಗ ಅವ್ರಿಗೆ ಅನ್ನಿಸ್ತದ ನನಗೆ ಗೊತ್ತಿಲ್ಲ, ನಾನು ಕಾಯಕತ್ತೀನಿ. ಯಾಕಂತಂದ್ರ ನಮ್ಮೂರು ನವ್ರಂದ ಮೇಲೆ ಗೆಲ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಫೈನಲ್ವರೆಗೂ ಹೋಗ್ಬೇಕನ್ನೋದು ನಮ್ಮ ಆಸೆ ಐತಿ. ಸೊ ಹಾಗಾಗಿ ಮಲ್ಲಮ್ಮನವರೇ, ಪ್ಲೀಸ್ ಎಚ್ಚೆತ್ಕೊಳ್ರಿ, ಎಚ್ಚೆತ್ಕೊಳ್ರಿ, ಎಚ್ಚೆತ್ಕೊಳ್ರಿ.